ಮನೆ ಅಂತಕ್ಕಂಥದ್ದು ನಮ್ಮ ದೇಹಕ್ಕೆ ಬೇಕಾಗಿರತಕ್ಕಂಥ ಪ್ರಕೃತಿದತ್ತವಾಗಿರ್ತಕ್ಕಂತಹ ಏರಿಳಿತಗಳು.
ಹ್ಮ್
ಅಂದರೆ ಸೆಕೆ ಆಗತ್ತೆ, ಶೀತ ಆಗತ್ತೆ, ಚಳಿ ಆಗತ್ತೆ. ಒಬ್ಬ ಗಂಡನಿಗೆ ಫ್ಯಾನ್ ಬೇಕು, ಇನ್ನೊಬ್ಬ ಹೆಂಡತಿಗೆ, ಅಂದರೆ ಇನ್ನೊಬ್ಬ ಅಂದರೆ ಗಂಡ ಹೆಂಡತಿ ವಿಷಯದಲ್ಲಿ ಹೇಳ್ತೀನಿ, ಹೆಂಡತಿಗೆ ಆ ಹೆಂಡತಿಗೆ ಸೆಕೆ ಆದರೆ ಗಂಡನಿಗೆ ಚಳಿ.
ಹ್ಮ್ ಹಾ, ಒಬ್ರಿಗೆ ಫ್ಯಾನ್ ಬೇಕು, ಒಬ್ರಿಗೆ ಫ್ಯಾನ್ ಬೇಡ, ಚಳಿ.
ಈಗ ಇವರಿಬ್ಬರು ಮಲಕ್ಕಳದು ಹಿಂಗೆ, ಫ್ಯಾನ್ ಅವ್ರಿಗಾಗಲ್ಲ, ಚಳಿ ಇವ್ರಿಗಾಗಲ್ಲ. ಅಂದ ಮೇಲೆ ಈ ಥರ ಪೇರ್ ಎಷ್ಟು ಜನ ಇಲ್ಲ. ಈಗ ಮದುವೆ ಮಾಡೋ ಪುರೋಹಿತರು ಕೇಳಿದ್ರೆ ಇವ್ರಿಗೆ ಇಬ್ಬರು ಈ ಥರ ಇದೆಲ್ಲ ಏನು ಮಾಡೋಣ ಅಂದರೆ ಪೂಜೆ ಮಾಡೋಕ್ಕಾಗತ್ತಾ? ಅಲ್ಲ, ಮಾಡ್ಬೋದೇನೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಮಾಡ್ತಾ ಇದ್ದಾರೇನೋ ಯಾರಿಗೂ ಗೊತ್ತು ಅಲ್ವಾ?
ಹಾ ಗುರುಗಳು.
ಇವ್ರು ಚಳಿ ಆಗದೆ ಇರಲಿ ಅಂತ ಪೂಜೆ ಮಾಡ್ಬೋದು, ಅಥವಾ ಸೆಕೆ ಆಗದೆ ಇರಲಿ ಅಂತ ಪೂಜೆ ಮಾಡ್ಬೋದು. ಎಲ್ಲದಕ್ಕೂ ಪೂಜೆ ಮಾಡೋದು ಇದಕ್ಕೂ ಮಾಡಲ್ವಾ, ಮಾಡ್ಬೋದೇನೋ ಅಂದ್ಕೊಳ್ಳೋಣ. ನಾವು ಪೂಜೆಯಲ್ಲೇ ಇದನ್ನೆಲ್ಲ ಬಗೆಹರಿಸ್ಕೊಳಕ್ಕಾಗತ್ತಾ? ಆಗ್ತಾ ಇದೆಯಾ? ನಾವು ನೆಮ್ಮದಿಯಾಗಿ ಬದುಕಕ್ಕಾಗಿದೆಯಾ? ಇಲ್ಲಿ ಒಂದು ವಿಷಯ, ನಿನ್ನೆ ಅಶ್ವಿನಿ ನಕ್ಷತ್ರ, ಈ ಅಶ್ವಿನಿ ನಕ್ಷತ್ರಕ್ಕೆ ನಿನ್ನೆ ಹೇಳಿದಂಥದ್ದು ಏನಕ್ಕೆ ಅಶ್ವಿನಿ ನಕ್ಷತ್ರಕ್ಕೆ ಹುಟ್ಟಬೇಕಾಗತ್ತೆ, ಹುಟ್ಟತ್ತೆ ಅಂತ ಹೇಳಿದೆ.
ಹೌದು,
ದೇವರನ್ನ ಬಿಟ್ಟು ವಾಮಾಚಾರದಲ್ಲಿ ಬದುಕುವಂಥ ಕುಟುಂಬದಲ್ಲಿ ಅಶ್ವಿನಿ ನಕ್ಷತ್ರದ ಮಗು ಹುಟ್ಟತ್ತೆ.
ಹುಟ್ಟುತ್ತೆ
ಪ್ರಾಣಿ ಬಲಿಯನ್ನು ಕೊಡ್ತಕ್ಕಂಥದ್ದು, ಮಾಟ ಮಂತ್ರಕ್ಕೆ ಹೋಗ್ತಕ್ಕಂಥದ್ದು, ದೇವರನ್ನ ಹಿಂದೆ ಬಿಟ್ಟು ಬೇರೆ ದೇವರುಗಳನ್ನ ಹಿಡಿತಕ್ಕಂಥದ್ದು, ಆ ದೇವರು ಈ ದೇವರು ಅಂತ ವಾರಕ್ಕೆ ತಕ್ಕಂತೆ ದೇವರುಗಳು ಮಾಡ್ತಕ್ಕಂಥದ್ದು, ಇಂಥವರ ಹೊಟ್ಟೆಯಲ್ಲಿ ಹುಟ್ಟುತ್ತೆ ಅಶ್ವಿನಿ ನಕ್ಷತ್ರ ಮಗು ಅಂತ ಹೇಳಿದೆ.
ಅಶ್ವಿನಿ ನಕ್ಷತ್ರದ ಮಗು. ಹೌದು.
ಈಗ ಅಶ್ವಿನಿ ನಕ್ಷತ್ರದ ಮಗು ಹುಟ್ಟಿದ ಒಂದು ಲೆಕ್ಕಾಚಾರಕ್ಕೆ ಕಾಯಿಲೆ, ರೋಗ, ಹಿಂಸೆ ಇದೆಲ್ಲ ಎಲ್ಲಿರುತ್ತೆ ಈ ನಕ್ಷತ್ರಕ್ಕೆ ಅಂತಕ್ಕಂಥ ಲೆಕ್ಕಾಚಾರ. ಅದಕ್ಕೆ ಪ್ರತಿಯೊಬ್ಬ ವ್ಯಕ್ತಿ ಸಾಯಬೇಕಾದ್ರೆ ಅಶುಭದಾಯಕವಾದ ಸಾವು, ಅಶುಭದಾಯಕವಾದ ಹುಟ್ಟು, ಇವೆರಡೂ ಇದೆ ನಮ್ಮಲ್ಲಿ. ನಾವು ಹುಟ್ಟಿಗೆ ಮಾತ್ರ ಶುಭ ಅಂತ ಕೇಳ್ತೀವಿ, ಅಲ್ಲಿಲ್ಲ ಶುಭ.
ಹ್ಮ್
ಆದರೂ ನಾವು ಶುಭವಾಗಿ ಒಳ್ಳೇದಿದೆಯಾ ಅಂತ ಕೇಳ್ತೀವಿ. ಆದರೆ ಅದೇ ರೀತಿ ಸಾವಿನಲ್ಲೂ ಕೂಡ ಒಳ್ಳೇದಿರಬೇಕು,
ಇರಬೇಕು.
ಒಳ್ಳೇದಿರಲೇಬೇಕು. ಸಾವಿನಲ್ಲಿ ಒಳ್ಳೇದಿಲ್ಲ ಅಂದರೆ ಮತ್ತೆ ಅದೇನೆ ರಿಪೀಟ್, ಅದೇ ಮತ್ತೆ ಬರುತ್ತೆ. ಆ ಒಳ್ಳೆಯ ಸಾವು ಅಂತಕ್ಕಂತಹ ಲೆಕ್ಕಾಚಾರಕ್ಕೆ ನಿನ್ನೆ ಕೂಡ ಹೇಳಿದೆ, ಸತ್ತ ವ್ಯಕ್ತಿಯ ದಿನದ ಪರಿಚಯವನ್ನು ಮಾಡಿಕೊಂಡ್ರೆ, ಸತ್ತ ವ್ಯಕ್ತಿಯ ದಿನದ ಪರಿಚಯವನ್ನು ಮನೆಯಲ್ಲಿ ಗೃಹಸ್ಥರು ಪರಿಚಯ ಮಾಡಿಕೊಂಡ್ರೆ, ಅಂದರೆ ನಮ್ಮಪ್ಪ ಯಾವಾಗ ಹೋದರು, ನಮ್ಮಮ್ಮ ಯಾವಾಗ ಹೋದರು, ನಮ್ಮಜ್ಜಿ ಯಾವಾಗ ಹೋದರು, ಆ ದಿನದ ಪರಿಚಯ ಆಗಬೇಕು. ತಿಥಿ ಏನಿತ್ತು, ನಕ್ಷತ್ರ ಏನಿತ್ತು ಅಲ್ವಾ? ಈ ಸಂಗ್ರಹವನ್ನು ಮಾಡಿಕೊಂಡ್ರೆ ನಿಮ್ಮ ಕುಟುಂಬಸ್ಥರ ಅಡ್ರೆಸ್ಗೆ ನೀವು ಪೋಸ್ಟ್ ಮಾಡ್ಬೋದು,
ಏನನ್ನ ಗುರುಗಳೇ?
ನಮ್ಮನ್ನು ಸೇಫಾಗಿಡೋದಕ್ಕೆ ಪ್ರಯತ್ನ ಮಾಡಿ ಅಂತ, ನಮ್ಮನ್ನು ಸುರಕ್ಷ ಆ ಸುರಕ್ಷಿತವಾಗಿರೋದಕ್ಕೆ ತಮ್ಮ ಆಶೀರ್ವಾದ ಬೇಕು ಅಂತ ನೀವು ಕೇಳಬೇಕಾದ್ರೆ ಆ ಸತ್ತಂತ ದಿನದ ನಕ್ಷೆ ನಿಮ್ಮ ಹತ್ತಿರ ಇರಲೇಬೇಕು.
ಓಕೆ, ಹ್ಮ್ ಸೇಫಾಗಿಡಿ ಅಂತ.
ಅದೇ ನಿಮ್ಮ ಕುಟುಂಬ ವಂಶದ ಮೂಲ ಗ್ರಂಥ ಅಂತ ತಿಳ್ಕೊಳ್ಳಿ. ಜಾತಕ ಕುಂಡ್ಲಿ ಬರೆಸ್ತಿರೋ ಗೊತ್ತಿಲ್ಲ, ನಿಮ್ಮ ವಂಶದಲ್ಲಿ ಸತ್ತಿರ್ತಕ್ಕಂತಹ ಹಿಂದುಳಿದ ಹಿಂದೆ ಹೋಗಿರ್ತಕ್ಕಂಥ ನಿಮ್ಮ ಹಿಂದಿನವರು ಹೋಗಿರ್ತಕ್ಕಂಥ ದಿನದ ಪರಿಚಯವನ್ನು ನೀವು ಯಾವತ್ತು ಮಾಡ್ಕೊಳ್ತೀರೋ, ಮಾಡ್ಕೊಂಡದನ್ನು ಬರೆದು ಇಟ್ಕೋತೀರೋ, ವರ್ಷಕ್ಕೊಂದ್ಸಲ ಅದ್ರ ಪ್ರಾಯಶ್ಚಿತ್ತವನ್ನು ಮಾಡ್ತೀರೋ, ಅಥವಾ ಪ್ರತಿದಿನ ಕೂಡ ಅದನ್ನು ನೋಡ್ಕೊಂಡು ಪ್ರಾಯಶ್ಚಿತ್ತ ಮಾಡ್ಕೋತೀರೋ, ಆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಸಿಕ್ಕತ್ತೆ.
ಗುರುಗಳೇ, ಇನ್ನು ಸತ್ತವರು ರಕ್ಷಣೆ ಮಾಡ್ತಾರೆ ಅಂತ ನೀವು ಹೇಳಿದ್ರಿ ಗುರುಗಳೇ. ಆದರೆ ನಮ್ಮ ಮೈಂಡ್ಸೆಟ್ಟಲ್ಲಿ ಇಲ್ಲಿವರೆಗೂ ಬಂದಿರೋದು ರಕ್ಷಣೆ ಮಾಡುವಂಥದ್ದು ದೇವರಲ್ವಾ, ಸತ್ತವರು ಹೇಗೆ ರಕ್ಷಣೆ ಮಾಡ್ತಾರೆ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ ಗುರುಗಳೇ.
ಹಾಗಿದ್ದ ಮೇಲೆ ನಮ್ಮಲ್ಲಿ ದೇವರಿಲ್ಲ ಅಂತ ನಾವು ತೀರ್ಮಾನ ಮಾಡ್ಕೊಂಡಾಗ ಆಯ್ತು.
ದೇವರಿಲ್ಲ ಅಂತ
ನಮ್ಮಲ್ಲಿ ದೇವರಿದ್ದಾನೆ ಅಂತ ಒಪ್ಕೊಂಡ್ರೆ ಆಗತ್ತೆ, ನಾವು ಒಪ್ಕೊಂಡಿಲ್ಲ ಅಂದರೆ ಅದು ಹಂಗೆ ಅನ್ಬೇಕಾಗತ್ತೆ.
ಹಾ ಹ್ಮ್
ಭಗವಂತ ನಮ್ಮಲ್ಲಿ ವಾಸ ಮಾಡುತ್ತಿದ್ದಾನೆ, ಒಪ್ಕೋಬೇಕಾ ಬೇಡವಾ?
ಒಪ್ಕೋಬೇಕು ಗುರುಗಳೇ.
ಹಾಗಿದ್ದ ಮೇಲೆ ಅದಕ್ಕೆ ಉತ್ತರ ಅಲ್ಲೇ ಸಿಕ್ಕಿದೆ.
ಹ್ಮ್
ದೇವರು ದೇವಸ್ಥಾನದಲ್ಲ ಅವನೇ, ನಾನು ಇಲ್ಲಿದ್ದೀನಿ ಅಂದರೆ ಅದು ಹಂಗಾದರೆ ನಿನ್ನ ಪ್ರಶ್ನೆ ಸರಿ.
ಹ್ಮ್ ಹ್ಮ್
ಪ್ರತಿಯೊಬ್ಬರು ಏನು ಅನ್ಕೋಬೇಕು, ಭಗವಂತ ನಮ್ಮಲ್ಲಿದ್ದಾನೆ, ನಾನು ಮಾತನಾಡೋ ಮಾತಲ್ಲಿ ಭಗವಂತ ಇದ್ದಾನೆ, ನಾನು ಉಸಿರಾಡೋ ಉಸಿರಲ್ಲಿ ಭಗವಂತ ಇದ್ದಾನೆ, ನನ್ನ ಕೈ ಕಾಲು ನನಗೆ ಗೊತ್ತಿಲ್ಲದೆ ಕೆಲಸ ಮಾಡುತ್ತೆ ಭಗವಂತ ಇದ್ದಾನೆ.
ನಮ್ಮಲ್ಲಿದ್ದಾನೆ.
ಇದಕ್ಕೆ ಮೀರಿ ಹೇಳಬೇಕು ಅಂದ್ರೆ ನನ್ನ ಹತ್ರ ಪದಗಳಿಲ್ಲ.
ಹ್ಮ್
ಗುಡಿಯಲ್ಲೇ ಇದ್ದಾನೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ನಾವು ಒಪ್ಕೊಳ್ಳೋವರೆಗೂ ನಮ್ಮ ತಪ್ಪು ಸರಿ ಹೋಗಲ್ಲ, ನಾವು ಒಪ್ಕೊಳ್ಳಲ್ಲ, ನಮ್ಮ ತಪ್ಪು ಸರಿ ಹೋಗಲ್ಲ.
ಹೌದು.
ಇದು ನಾವು ಮಾಡ್ತಾ ಇರೋ ಒಂದು ಅಜ್ಞಾನತ್ವ.